ಮನೆ ಅವ್ವ ಅಪ್ಪ ದುಡ್ಕೊಂಡು ತಿನ್ನೋದು ರೀ. ಅವ್ದು ಒಂದು ಗಂಡ ಕುಡ್ಕೊಂತಿತ್ತು ರೀ. ಅದು ಕುಡಿಯಾತಲೇ ಅದು ಸೆರೆ ಕುಡ್ದು ಸತ್ತು ಇದಾತು ರೀ. ಆಗತ್ಲೇ ಆಕೆ ತಾಯಿ ಸತ್ತಳು ರೀ. ತಾಯಿ ಸತ್ತ ಬಳಿಕ ಆಕೆ ಸತ್ತು ಒಂದು ವರ್ಷಕ್ಕೆ ಅದು ಅಪ್ಪ ತೀರ್ಕೊಂಡ್ರಿ. ಅಪ್ಪ ತೀರ್ಕೊಳ್ಳಂತಲೇ ಅವ್ರು ತೀರ್ಕೊಂಡು ಈಗ 4 ವರ್ಷ ಆತು ರೀ. ಅವ್ರನ್ನೇ ಎಲ್ಲ ನಾನು ಸಾಕಿ ಕ್ಯಾಸ ಜೋಪಾನ ಮಾಡಿದೀವಿ ರೀ. ಮನೆ ಇರಾಕಿಲ್ಲ.
ಮನೆ ಈಗ ಯಾರು ಕಟ್ಟಿ ಕೊಟ್ರ?
ಈಗ ಅಡಿಯಪ್ಪ ಮಾಡಿ ಕೊಟ್ಟಿದ್ದಾನೆ ರೀ.
ಚಲೋ ಕಟ್ಯಾನ?
ಹ್ಞೂ ರೀ.
ಏನೇನು ಮಾಡ್ಯಾನ ಮನ್ಯಾಗ?
ಮನೆಗೆಲ್ಲ ಇದನ್ನು ಮಾಡಿದಾನೆ ರೀ. ಫಿಟ್ಟಿಂಗ್ ಮಾಡಿದಾನು, ಇದು ಲೇಟ್ ಇದನ್ನು ಪ್ಯಾನ್ ಹಚ್ಚಿದಾನು, ಎಲ್ಲ ಮಾಡಿದಾನಪ್ಪ. ಆರಾಮಾಗೈತಿ. ಅವ್ನಿಗೆ ಪುಣ್ಯ ಹತ್ತಲಿ ಮಕ್ಕಳಿಗೆ, ಅವರಿಗೆ ಮಾಡಿದವ್ರಿಗೆ ಆಶೀರ್ವಾದ ಆಗಲಿ.
ಎಷ್ಟು ಮಕ್ಳು ಅದಾವಮ್ಮ?
ಅವು 9 ಜನ ಅದಾವಪ್ಪ. 9 ಜನ ಅದಾವೆ ರೀ. 9 ಜನದ ಮ್ಯಾಗ ನಾವು ಅಲ್ಲಿ ಇಲ್ಲಿ ಕೂಲಿ ಮಾಡಿ ಈಗ ರೇಷನ್ ಕಾರ್ಡ್ ಇಲ್ಲ, ನಮ್ಗೆ ಪಗಾರ ಇಲ್ಲ, ಏನಿಲ್ಲ. ಬರೀ ದುಡ್ಕಿ ಮ್ಯಾಗ ಮಾಡಿ ಜೋಪಾನ ಮಾಡಿದೆನು ರೀ. ಹ್ಞೂ ಏನು
ಈಗ ಅವ ಮಾಡಿದ ಅವಂಗ ಏನು ಹೇಳ್ತಿ?
ಮಾಡಿದವಂಗೆ ಅವಂಗ ಪುಣ್ಯ ಬರಲಪ್ಪ, ನನಗೆ ಇನ್ನೂ 10 ಇದನ್ನು ಮಾಡಲಿ ಅಂಥೇಳಿ ನಾನು ಬೇಡ್ಕೋತೇನಪ್ಪ.
ಇಷ್ಟು ದಿವಸ ಎಲ್ಲಿದ್ದಮ್ಮ?
ಮಂದಿ ಮನ್ಯಾಗಪ್ಪ, ಎಲ್ಲಿ ಬೇಕಾದಲ್ಲಿ ಯಾರು ಹೇಳಂತಾರೆ ಅಲ್ಲಿ ಹೇಳುದ, ಮತ್ತೊಂದು ತಮದಲ್ಲಿ ಹೋಗೋದ ಇರೋದ, ಹಿಂಗೆ ಮಾಡಿ ಅದನ್ನು ನೋಡಿ ಕ್ಯಾಸ ಕಳ್ಕಳಿ ಮಾಡಿ ನಮಗೆ ಮನೆ ಕಟ್ಟಿ ಕೊಟ್ಟಿದ್ದಾನಪ್ಪ.
ಈಗ ಖುಷಿ ಅನ್ಸೈತಿ?
ಹಾಂ, ಖುಷಿ ಅನ್ಸತೈತಪ್ಪ.
ನಿನ್ನ ಹೆಸರು ಹೇಳಮ್ಮ.
ನನ್ನ ಹೆಸರು ರತ್ನವ್ವ ರೀ.
ಪರಿಸ್ಥಿತಿ ಇತ್ತು ಎಷ್ಟಿತ್ತು, ಯಾಕೆ ಮನೆ?
ಅಣ್ಣ, ಇಲ್ಲಿ ಪರಿಸ್ಥಿತಿ ನೋಡಿದ್ರೆ ಇವು ಸುಮಾರು 9 ಮಕ್ಕಳಿಗನ ಅಪ್ಪ ಅಮ್ಮ ಇಲ್ಲಣ್ಣ, ಇಬ್ಬರು ಸತ್ತಾರಣ್ಣ, ಡೆತ್ ಆಗಿದ್ದಾರೆ. ಸೊ ಈ ಅಜ್ಜಿ ಒಬ್ಬರು ಜಪಾನ್ ಮಾಡ್ತಾರಣ್ಣ ಮಕ್ಕಳನ್ನ. ನಾವು ಅದನ್ನು ಗುರುತಿಸ್ಕಾರ ಅವ್ರಿಗೆ ಏನಾದರೂ ನಮ್ಮ ಕಡೆಯಿಂದ ಒಂದು ಕಿಚ್ಚ ಬಾಸ್ ಬರ್ತಡೇ ದಿನ ಒಂದು ಏನಾದರೂ ಗಿಫ್ಟ್ ಕೊಡಬೇಕಲ್ಲ, ಯಾವ ಯಾವ ರೀತಿ ಗಿಫ್ಟ್ ಕೊಡೋಣ ಅಂತೇಳಿ ವಿಚಾರ ಮಾಡಿದಾಗನ, ಸೊ ಅಜ್ಜಿನ ಸ್ವಲ್ಪ ಆಜು ಬಾಜು ಕೇಳಿ ನೋಡಿದ್ ನಾನು, ಅಜ್ಜಿಗೆ ಇರಾಕ ಮನಿ ಐತಿಲ್ಲ ಅಂತ ಕೇಳಿ ನೋಡಿದ್ ನಾನು. ಸೊ ಅಜ್ಜಿಗೆ ಮನಿ ಇಲ್ಲಣ್ಣ. ಅಜ್ಜಿಗೆ ಮನಿ ಇಲ್ಲ ಅಂದ ಕಾರಣಕ್ಕಾಗಿ ಇನ್ನು ಏನಾದರೂ ಒಂದು ಮನಿ ಗಿಫ್ಟ್ ಕೊಡಬೇಕಲ್ಲ ಕಿಚ್ಚ ಬಾಸ್ ಬರ್ತಡೇ ಅಂಗವಾಗಿ ಅಂತ ಅಜ್ಜಿಗೆ ಮನೆ ಗಿಫ್ಟ್ ಕೊಡೋ ಮುಖಾಂತರ ಕಿಚ್ಚ ಬಾಸ್ ಬರ್ತಡೇ ದಿನ ನಾವು ಮಾತು ಕೊಟ್ಟಂತೆ ಆಗಸ್ಟ್ 15 ಮಾತು ಕೊಟ್ಟಿದ್ದೀವಿ. ನಿಮ್ಮ ಎಲ್ಲ ಪ್ರೀತಿ ನೆಚ್ಚಿನ ನಾಯಕರಂತ ಕಿಚ್ಚ ಸುದೀಪನ್ನ ಅವರ ಹುಟ್ಟುಹಬ್ಬದ ಅಂಗವಾಗಿ ಅವರು ಬರ್ತಡೇ ದಿನನೇ ಮನೆ ಗ್ರ್ಯಾಂಡ್ ಓಪನಿಂಗ್ ಮಾಡ್ತೀವಿ ಅಂತ ಹೇಳ್ಕಾರ. ಕಿಚ್ಚ ಬಾಸ್ ಆಶೀರ್ವಾದ ಹಾಗೂ ದೇವ್ರ ಆಶೀರ್ವಾದ ಎಲ್ಲ ಇತ್ತು ನಮ್ಮ ಮೇಲೆ. ಹಾಗಾಗಿ ಈ ಮಕ್ಕಳಿಗೆ ಇವತ್ತು ಮನೆ ಓಪನಿಂಗ್ ಮಾಡಿ ಕೊಟ್ಟವನ, ಅದು ಭಾಳ ಭಾಳ ಅಂದ್ರೆ ಭಾಳ ನೆಮ್ಮದಿ ಖುಷಿಯಾಗಿದವನ, ಸಂತೋಷ ಐತನ.
ಎಷ್ಟು ಖರ್ಚು ಮಾಡಿದ್ರಿ ಮನೆಗೆ?
ಸುಮಾರು ಈಗ 3 ಲಕ್ಷ ದಾಟೈತನ. ಅದು ಪೇಂಟ್ ಮಾಡೋದೈತನ, ಸ್ವಲ್ಪ ಗಾಡಿ ಇನ್ನೂ ಇದಾವನ ಹಸಿದವನ, ಹಸಿ ಇದ್ದ ಕಾರಣಕ್ಕಾಗಿ ಪೇಂಟ್ ಮಾಡಲಿಲ್ಲಣ್ಣ. ಮತ್ತು ಇಲ್ಲಿ ಮ್ಯಾಲೆ ಇದು ಮಾಡೋದಿತ್ತನ, POP ಕೂಡ ಮಾಡೋದಿತ್ತನ. ಸೊ ಹಸಿ ಇದ್ದ ಕಾರಣಕ್ಕಾಗಿ ಅದೆಲ್ಲ ಆಗಲಿಲ್ಲಣ್ಣ. ಅದು ನೆಕ್ಸ್ಟ್ ಬರೋ ಇದ್ರಾಗ ನಾವೆಲ್ಲ ಅದನ್ನು ಕಂಪ್ಲೀಟ್ ಮಾಡಿ ಕೊಡ್ತೀನಿ ಅಣ್ಣ. ಈಗ ಮುಂದೆ
ಈ ಜನರಿಗೆ ಏನು ಹೇಳಕ್ ಬಯಸ್ತೀರಿ ಈ ಫ್ಯಾನ್ ಹೆಸರು?
ಜನರಿಗೆ ಏನು ಹೇಳಕ್ಕೆ ಬಯಸ್ತೀವಿ ಅಂತಂದ್ರೆ ಅಣ್ಣ, ನೀವು ಕೋಟಿ ಕೋಟಿ ವೆಚ್ಚಗಳನ್ನ ಇಟ್ಟು ಅದನ್ನು ಹಾಳು ಮಾಡಿ ಕೊಳ್ಸೋಕ್ಕಿಂತ ಅಟ್ಲೀಸ್ಟ್ ನಿಮ್ಮ ಕೈಲಿ ಆದಂಥ 4 ಮಂದಿಗೆ ಬಡವ್ರಿಗೆ ಹೆಲ್ಪ್ ಮಾಡಿರಿ, ನಿಮ್ಮ ಸಾಯೋತನ ನೆನೆಸಿ ಊಟ ಮಾಡ್ತಾರಣ್ಣ. ಅದೊಂದು ಹೇಳಕ್ಕೆ ಬಯಸ್ತೀನಣ್ಣ. ಮತ್ತು ಇನ್ನೊಂದು ಪ್ಲೇಸ್ ಅಣ್ಣ, ಈಗ ಫ್ಯಾನ್ಸ್ ವಾರ್ ನಡೀತಿಲ್ಲ, ಅವ್ರಿಗೂ ಏನು ಹೇಳಕ್ಕೆ ಬಯಸ್ತಾನಂತಂದ್ರೆ ಅಣ್ಣ, ಈ ಫ್ಯಾನ್ಸ್ ವಾರ್ ಏನು ಹೇಳಕ್ಕೆ ಬಯಸ್ತಾನಂತಂದ್ರೆ ಅಣ್ಣ, ಸೊ ಆ ಹೀರೋ ಅಂತಂದು ಈ ಹೀರೋಗೆ ಹಾಕೋದು, ಇವನ್ ತಂದು ನಾವು ಹಾಕೋದು, ಇಂಥ ಹಲ್ಕ ಕಚಡ ಕೆಲಸಗಳ ಮಾಡದೆ ಅದಕ್ಕೆ ಕೊಡೋ ಸಮಯ ನೀವು ಒಂದು 4 ಮಂದಿಗೆ ನಿಮ್ಮ ಆಜುಬಾಜು ಸುತ್ತಮುತ್ತ ಇರೋ ಹಳ್ಳಿಯವ್ರು ಹಿಡ್ಕೊಂಡು ಅಥವಾ ಆಜುಬಾಜು ಇರೋ ಮನೆ ಹಿಡ್ಕೊಂಡು ಅವ್ರಿಗೆ ಒಳ್ಳೇದಾಗೋ ರೀತಿಯಿಂದ ನೀವು ಕೆಲಸ ಕಾರ್ಯಗಳು ಮಾಡಿರಿ. ಆವಾಗ ತಾನಿಂದ ತಾನೇ ನಿಮ್ಮ ಎಲ್ಲ ಹೀರೋಗಳು ನಿಮ್ಗೆ ಗೌರವಿಸ್ತಾರೆ, ಎಲ್ಲ ಮಂದಿ ಕೂಡ ಗೌರವಿಸ್ತಾರೆ ಅಂತ ಹೇಳಕ್ಕೆ ಬಯಸ್ತೀನಿ ಅಣ್ಣ.
ಸುದೀಪ್ ಬರ್ತಡೇ ವಿಷಯ ಹೇಳ್ತೀರಿ.
ಹೌದಾ, Kiccha Sudeep ಅಣ್ಣ ಅವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ವಿಶೇಷ ಶುಭಾಶಯಗಳು ಕೋರುತ್ತೇನೆ. ಆ ತಾಯಿ ಚಾಮುಂಡೇಶ್ವರಿ ಸದಾ ಅವರ ಮೇಲೆ ಆಶೀರ್ವಾದ ಇಡಲಿ, ಇಟ್ಟು ಕಾಪಾಡಲಿ, ಹರಿಸಲಿ, ಹಾರೈಸಲಿ ಅಂತ ಹೇಳ್ತಾರೆ ನಾನು ಶುಭಾಶಯಗಳು ಕೋರುತ್ತೇನೆ ಅಣ್ಣ.
ಮೊದಲಿಗೆ ಅಭಿನಯ ಚಕ್ರವರ್ತಿ Kiccha Sudeep ಬಾಸ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತೀನಿ. ಅದಾದ ನಂತರ ಇವತ್ತು ನಮ್ಮ belagavi ಜಿಲ್ಲೆ belagavi ತಾಲೂಕಿನ ಮಾರ್ಕಂಡೇಯನಗರ ಗ್ರಾಮದ ಸುದೀಪಣ್ಣವರ ಕಟ್ಟ ಅಭಿಮಾನಿ ಇವತ್ತು ಒಳ್ಳೆಯ ಕಾರ್ಯವನ್ನು ಮಾಡಿದ್ದಾರೆ. ಆ ಕಾರ್ಯ ಏನಪ್ಪ ಅಂತಂದರೆ, ಈ ಬಡ ಕುಟುಂಬಕ್ಕೆ 9 ಮಕ್ಕಳನ್ನು ಹೆತ್ತು ತಂದೆ ತಾಯಿ ಮರಣವಾಗಿ ಆ ಮಕ್ಕಳು ಬೀದಿಪಾಲಾಗಿರೋದ್ರಿಂದ ಆ ಮಕ್ಕಳಿಗೆ ಒಂದು ಆದಾಯಕ್ಕೆ ಪೂರಕವಾಗಿ ಆ ಮಕ್ಕಳಿಗೆ ಮನೆ ಇರಲಾರದಂಥ ಸಂದರ್ಭದಲ್ಲಿ ಆ ಒಂದು ಬಾಸನ ಒಂದು ಹುಟ್ಟುಹಬ್ಬದ ದಿವಸ ಅವರಿಗೆ ಮನೆಯನ್ನು ಗಿಫ್ಟ್ ಕೊಡಬೇಕಂತೇಳಿ ಇವತ್ತು ನಮ್ಮ belagavi ಜಿಲ್ಲೆಯ ಅಭಿಮಾನಿಗಳು ಭಾಳಷ್ಟು ಕಾತುರದಿಂದ ಆ ಮನೆಯನ್ನು ನಿರ್ಮಾಣ ಮಾಡಿ ಇವತ್ತು ಮನೆಯನ್ನು ಬಾಸದ ಹುಟ್ಟುಹಬ್ಬದ ದಿವಸ ಅವರಿಗೆ ಮನೆಯನ್ನು ಗಿಫ್ಟ್ ನೀಡಿರುವಂಥದ್ದು ಎಲ್ಲರಿಗೂ ಮಾದರಿಯ. ಹಾಗಾಗಿ ಎಲ್ಲ ಅಭಿಮಾನಿಗಳಿಗೆ ನಾನು ವಿನಂತಿಯನ್ನು ಮಾಡ್ಕೊಳ್ತೀನಿ, ಯಾವುದೇ ರೀತಿ ಯಾವುದೇ ಹೀರೋಗಳಲ್ಲಿ ಇರಲಿ ಅವರಿಗೆ ಯಾವುದೇ ರೀತಿ ಕಾಮೆಂಟ್ಗಳನ್ನು ಕೆಟ್ಟ ಕೆಟ್ಟ ಮಾತುಗಳನ್ನು ಆಡದೆ ನೀವು ಒಳ್ಳೆಯ ಕಾರ್ಯವನ್ನು ಮಾಡಿ ತೋರಿಸಿ. ಹಲವಾರು ಜನ ಬಡ ಕುಟುಂಬಗಳು ರಾಜ್ಯದಲ್ಲಿರುವುದರಿಂದ ಅವರಿಗೆ ದಿನಸ ಧಾನ್ಯಗಳಾಗಿರ್ಬೋದು, ಸಮವಸ್ತ್ರ ಆಗಿರ್ಬೋದು, ಮನೆಗಳಾಗಿರ್ಬೋದು, ಹಲವಾರು ವಿಭಿನ್ನ ರೀತಿ ಕಾರ್ಯಗಳನ್ನು ಮಾಡಿ ನೀವು ಅಭಿಮಾನವನ್ನು ಮಾಡಿ ಅವ್ರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿ ಅಂತೇಳಿ ವಿನಂತಿ ಮಾಡ್ಕೊಳ್ತಾ ಎಲ್ಲ ಅಭಿಮಾನಿಗಳಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛಿಸ್ತೀನಿ.